ಈ ವರ್ಷ ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಹಿಂದಿನ ಸಾಲ ತೀರಿಸಿಕೊಳ್ಳಲು ಸಾಲ ಸೂಲ ಮಾಡಿ ಒಂದು ಎಕರೆಗೆ 20ರಿಂದ 25 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಶೇಂಗಾ, ಮೆಕ್ಕೆಜೋಳ, ತೊಗರಿ, ಸೋಯಾಬೀನ್ ಸೇರಿದಂತೆ ಇತರೆ ಬೆಳೆಗಳನ್ನ ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ರು. ಆದರೆ ಫಸಲು ಕೂಡ ಅಷ್ಟೇ ಹುಲುಸಾಗಿ ಬೆಳೆದಿತ್ತು. ಆದ್ರೆ ಯಾವಾಗ ಕಳೆದ 2 ತಿಂಗಳಿನಿಂದ ವರುಣದೇವ ಮುನಿಸಿಕೊಂಡಿದ್ದಾನೆ. ಇದರಿಂದಾಗಿ ಆ ಜಿಲ್ಲೆಯ ರೈತರ ಜಮೀನಿನಲ್ಲಿ ಹೆಸರು ಬೇಳೆ ಬಾಡಿ ಬತ್ತಿ ಹೋಗಿ ರೈತರ ಬದುಕೇ ದುರಸ್ತರವಾಗಿದೆ.
ಮತ್ತೆ ಹಳದಿ ರೋಗ, ಕೆಂಪು ರೋಗ ಏನಾಗೈತೆ ಅಂದ್ರೆ ಈ ರೀತಿ ಇದ್ರೆ ಏನಾಗ್ತಾವೆ? ಕೀಡು ಬಿದ್ದು ಹಾಳಾಗಿ ಈಗ ರೋಗ ಎಷ್ಟು ಚಂದ ಕೆಬ್ಬಣ ರೋಗ ಬಿದ್ದೈತಿ. ಏನಿಲ್ಲ, ಇಲ್ಲೆಲ್ಲ ಇದು ಹಾಳಾಗೈತಿ ಎಲ್ಲ ಪೇಂಟ್. ಏನಾಗತ್ತೆ, ಏನೇನು ಆಗಾಗಿಲ್ಲ ಬೆಳೆ. ಇದು ಏನಾಗತ್ತೆ ಇದ್ರು ಮಳೆಗೆ ಜಗ್ಗ ಗಿಡ ಬೆಳೆದೈತೆ. ಹಳದಿ ರೋಗ ನೋಡ್ರಿ ಅಲ್ಲಿ, ಹಳದಿ ರೋಗ ಬಿದ್ದೈತಿ ನೋಡ್ರಿ. ಹಳದಿ ರೋಗ, ಹಳದಿ ರೋಗ ಹೌದಾ? ಇಲ್ಲೊಂದು ಹಳದಿ ರೋಗ, ಈ ರೀತಿ ಹಳದಿ ರೋಗ ಬಿದ್ದೈತಿ. ಕೆಮ್ಮು ರೋಗ ಈ ಕರಿದೈತೆ, ಕೆಮ್ಮು ರೋಗ. ಇದೇನು ಆಗೋದಿಲ್ಲ, ಉಪಯೋಗ ಇಲ್ಲ ಬೆಳೆ. ಇಲ್ಲಿ ನೋಡ್ರಿ, ಅದ ಇಲ್ಲಿ ಕೀಡಿ ಒಟ್ಟು ಕೀಡಿ ಅದಾವು. ಏನು ಮಾಡೋಕ್ಕಾಗತ್ತೆ ಈಗ? ಇದ್ರೆ ಎರಡು ಮೂರು ಕೀಡಿ ಎಲ್ಲ ತೂತ್ ಬಿದ್ದವು. ಇಷ್ಟೂ ಏನೇನು ಆಗೋದಿಲ್ಲ ಬೆಳೆ. ನೋಡ್ರಿ, ಅದ ಬೆಳೆ ಏನೇನು ಇಲ್ಲೇ ಈ ರೀತಿ ಬೆಳೆ ಐತಿ ಕತಿ.
ಹೌದು, ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆ ತೇವಾಂಶ ಹೆಚ್ಚಾಗಿತ್ತು. ಜಿಲ್ಲೆಯ ರೈತರು ಹೆಸರು ಬೇಳೆಗಳನ್ನ ಉಳಿಸಿಕೊಳ್ಳುವ ಸಲುವಾಗಿ ಕೀಟನಾಶಕ ಔಷಧಿಯನ್ನ ಸಿಂಪರಣೆ ಮಾಡಿದ್ರೂ ಕೂಡ ಹೆಸರು ಬೇಳೆ ಏನೂ ಪ್ರಯೋಜನ ಆಗಲಿಲ್ಲ. ಇನ್ನೊಂದು ವಾರದೊಳಗೆ ಹೆಸರುಬೇಳೆ ಕಟಾವಿಗೆ ಬರುತ್ತದೆ ಅಂದುಕೊಂಡ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಈಗ ಹೆಸರುಬೇಳೆ ಕಳೆದುಕೊಂಡ ಅನ್ನದಾತರು ಸಂಕಟಕ್ಕೆ ಸಿಲುಕಿದ್ದಾರೆ.
ಆ ಮಳೆ ಆತು, ಮಳೆ ಆದ್ರೂ ಆ ಇದ್ದದ್ದು ಬೆಳೆ ಸಹಿತ ಸಂಪೂರ್ಣ ರೋಗ ಬಿದ್ದು, ಹಳದಿ ರೋಗ, ಕೀಡ್ ರೋಗ, ನಂಜನ್ ರೋಗ, ಯಾವ್ದು ನಾನಾ ಥರ ಬಿದ್ದು ಹಾಳಾಗ್ಬಿಟ್ಟು ಆ ಬೆಳೆಗೆ, ಹಾಳಾದ ಬೆಳೆಗೆ ಸರ್ಕಾರ ನಮ್ಗೆ ಸೂಕ್ತ ಪರಿಹಾರ ಕೊಡ್ಬೇಕು, ಪರಿಹಾರ ಕೊಟ್ಟಿರ್ಬೇಕು. ಆಮೇಲೆ ಅದಕ್ಕೆ ಈ 2-3 ವರ್ಷದಿಂದ ಬೆಳೆ ವಿಮೆ ಬಂದಿಲ್ಲ, ಬೆಳೆ ವಿಮೆ ಕೊಡ್ಬೇಕು. ಬೆಳೆ ವಿಮೆ ಕೊಟ್ರೆ ನಾವು ಬದುಕಕ್ಕೆ ಚಾನ್ಸ್ ಐತಿ. ಹಿಂದಿನ ಸಾಲ ತೀರ್ಸ್ಬೇಕಂತ ಬಿತ್ಕೊಂಡಿದ್ವಿ, ಹಿಂದಿನ ಸಾಲ ತೀರ್ಸ್ಕೊಳಕ ಇಲ್ಲ, ಈಗಿನ ಸಾಲ ತೀರ್ಸ್ಕೊಳಕ ಇಲ್ಲ. ಈ ಬಿತ್ಕೋಬೇಕಂದ್ರೆ ಈಗ ಗೊಬ್ಬರ ಸತ್ಯ ಸಿಗಲ್ಲ. ಆ ರೀತಿ ಮನುಷ್ಯರು ಹೆಂಗೈತೆ ಪೂರ್ಣ ನಿಗ್ರಹಕ್ಕೆ ಬಿದ್ದೀವಿ. ಸರ್ಕಾರ ಪರಿಹಾರ ಕೊಟ್ರೆ ಉಳ್ಕೊಂತೀವಿ, ಇಲ್ಲಿ ಪರಿಹಾರ ಕೊಟ್ರೆ ಉಳ್ಕೊಳಾಗಲ್ಲ.
ಬಿತ್ತ ಟೈಮ್ನಾಗ ಮಳೆ ಆತ್ರಿ, ನಡಕ ಕೈ ಕೊಟ್ಟು ಬಿಡ್ತೀವಿ. ಈಗ ಈಗ ಅತಿವೃಷ್ಟಿ ಮಳೆ ಆಯಿತು. ಈಗ ಪೀಕು ಚೆನ್ನಾಗ್ಯದ ಅಂದ್ರೆ ಅವಕ್ಕ ತಾಮ್ರ ರೋಗ, ಕೀಡ್ ರೋಗ, ಬೂದಿ ರೋಗ ಮತ್ತು ಅನೇಕ ರೋಗಗಳಿಂದ ಅವು ಎಲ್ಲ ಬಿಡಿಸ್ಯಾರ ಬಿಡಪ್ಪ ಅನ್ನೋ ಕಾಣ್ತಾವಲ್ಲ. ಅದಕ್ಕೆ ರೈತರು ಸುಮಾರು ಒಂದ್ ಎಕರೆಕ 20ರಿಂದ 25 ಸಾವಿರ ಖರ್ಚು ಮಾಡ್ಯಾರ. ಇನ್ನೂ ಬರ್ತಾವಂತನ ಎಣ್ಣೆ ಎಣ್ಣೆ ಹೊಡ್ಯಾಕತ್ತಾರ, ಎಲ್ಲ ಅದ್ರಲ್ಲಿ ಕಸ ತೆಗಿಯಕತ್ತಾರ, ಎಲ್ಲ ಮಾಡ್ತಾರ. ಅದಕ್ಕ ನೀವು ಕೂಡಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಬೆಳೆ ವಿಮಾನು ಕೊಡ್ಬೇಕು. ಇಷ್ಟು ಈ ಸರ್ಕಾರ ಬಂದಿಂದ ಯಾವ ಪರಿಹಾರನೂ ಕೊಟ್ಟಿಲ್ಲ, ಬೆಳೆ ವಿಮಾನು ಕೊಟ್ಟಿಲ್ಲ. ಅದ ಕುಕ್ಕ ರೈತರು ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ.
ಈಗ ಒಂದಷ್ಟು ದಿನ ಮಳೆ ಹೋಗಿ ಹಂಗಾತ್ರ ರೈತರಿಗೆ ಈಗ ಮಳೆ ಆದ್ರೂನು ಎಲ್ಲ ಏನು ಬರಲ್ದಂತಾಗ ಆಗ್ಬಿಟ್ಟೈತ್ರಿ ಸರ. ಇದು ಕೀಡಿ ಜಾಸ್ತಿ ಆಗೈತಿ. ಮತ್ತ ಇದ್ದದ್ದು ಒಂದೊಂದ್ ಕಾಯಿ ಬಿಡಿಸ್ಕೋಬೇಕಂದ್ರನು ಏನು ತೊಂದ್ರೆ, ಒಟ್ಟ ರೈತರಿಗೆ ಏನು ಹತ್ತಲ್ದಂತಾಗ ಐತಿ ನೋಡ್ರಿ. ಇದು ಎಲ್ಲಾ ರೋಗ ಬಿದ್ದು ಹಾಳಾಗಿ ಎತ್ತಿ ಬಿತ್ತಿ ಹೋಗೈತಿ ನೋಡ್ರಿ.
ಏನು?
ಈಗ ನಮಗ್ ಪರಿಹಾರ ಕೊಡ ಅಂತ ಕೇಳಾಕತ್ತೀವ್ರಿ, ಮತ್ತೇನಿಲ್ರಿ. ನಮಗ್ ಪರಿಹಾರ ಒಟ್ಟ ಕೊಟ್ಟೇ ಇಲ್ಲ ನೀವು. ಅದಲ್ಲಿ 3-4 ವರ್ಷ ಆತು ನಮ್ ಪಂಚಾಯತಿಗೆ ಒಟ್ಟ ಪರಿಹಾರ ಒಟ್ಟ ಬಂದೇ ಇಲ್ರಿ. ಈಗ ನಮಗ್ ಏನ್ರ ಮಾಡಿ ನೀವು ಸಹಾಯ ಮಾಡಬೇಕ್ರಿ ಒಟ್ಟ. ಮೊಹಮ್ಮದ್ ಅಲಿ ವಲಿಕಾರ್ರಿ.
ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರರಾದ ಬಸವರಾಜ ಮಡಿವಾಳರ ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಹಿಟ್ನಾಳ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ ಮಡಿವಾಳರ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು.
ಸಂದರ್ಭದಲ್ಲಿ ಎಲ್ಲರೂ ಉಲ್ಲಾಸದಿಂದ ಸಾಲ ಸೀಲ ತಕೊಂಡು ಬಿತ್ತನೆ ಮಾಡಿದ್ರು. ಹಿಂದಿನ ಸಾಲ ತೀರ್ಸ್ಕೊಳಕ್ ಬರ್ತಂತ ಹೇಳಿ ರೈತರು ಹೆಚ್ಚಿನ ಪ್ರಮಾಣದಾಗ ಹೆಸರು ಬಿತ್ತನೆ ಹೆಚ್ಚು ನಮ್ಮ ಜಿಲ್ಲೆದಲ್ಲಿ ಆಗೈತಿ. ಆದ್ರೆ ಇತ್ತೀಚೆಗೆ ಒಂದು ತಿಂಗಳ ಮಳೆ ಕೈ ಕೊಟ್ಟಿತ್ತು. ಬಾಡಿ ಎಲ್ಲ ಒಣಗಿ ಹೋಗಿ ಕೆಲವೊಬ್ರು ಹರಿಗ್ಯಾರ, ಕೆಲವೊಬ್ರು ಕುರಿ ದನ ಮೇಯ್ಸ್ಯಾರ. ಮತ್ತು ಹಾಳಾದ ರೈತರಿಗೆ ಈಗೇನೈತಿ ಬೆಳೆ ಪರಿಹಾರ ಕೊಡ್ಬೇಕು, ಅದೇನೈತಿ ಪರಿಹಾರ ಕೊಡ್ಬೇಕು. ಅದರ ಜೊತೆಯಲ್ಲಿ ಈಗೇನ ಬೆಳೆ ಇದ್ದ ಬೆಳೆ ಅಲ್ಪ ಸ್ವಲ್ಪ ಉಳಿದಂಥ ಬೆಳೆಗೆ ಸಹಿತವಾಗಿ ಎಲ್ಲ ರೋಗ, ಕೆಬ್ಬಿನ ರೋಗ, ತಾಮ್ರ ರೋಗ, ಎಲ್ಲ ರೋಗ ಬಿದ್ದು ಏನೇನು ಉಳಿದಿಲ್ಲ. ರೈತ ಏನೈತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಷ್ಟೇ ಉಳ್ದೈತಿ. ಸೀದಾ ಸರ್ಕಾರ ಅದಕ್ಕೆ ಬರ ಪರಿಹಾರ ಮುಂಗಾರಿನ ಹೆಸರಿಂದ ಬರ ಘೋಷಣೆ ಮಾಡಬೇಕು. ಅದಕ್ಕೆ ಸೂಕ್ತಾಗಿ ಪರಿಹಾರ ಕೊಡಬೇಕು. ಪರಿಹಾರ ಕೊಟ್ರೆ ರೈತರು ಮತ್ತೆ ಹಿಂದಿನ ಬೆಳೆಗೆ ಏನಾರು ಬಿತ್ಕೊಳಕ ಮಾಡಕ್ಕೆ ಅನುಕೂಲ ಆಕೈತಿ. ಇಲ್ಲಿಲ್ಲ ಅಂದ್ರೆ ಸರ್ಕಾರನ ಕುಂತ್ಕೊಂಡು ರೈತರನ್ನ ಆತ್ಮಹತ್ಯೆ ಮಾಡೋಂಥ ಲೆಕ್ಕಕ್ಕೆ ತರಬೇಡ್ರಿ. ರೈತರು ಉಳಿಸ್ಬೇಕಂದ್ರೆ ರೈತರು ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಶೀಘ್ರದಲ್ಲಿ ಹಾಕಂತ ವ್ಯವಸ್ಥೆ ಆಗಬೇಕಂತಂದು ಈ ಮೂಲಕ ನಮ್ಮ ಏನು ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ವಿ. ಆ ಪತ್ರನ ಇವತ್ತು ನಮ್ಮ ಕುಕ್ನೂರು ತಹಸೀಲ್ದಾರ್ ಅಧಿಕಾರಿಗಳ ಮೂಲಕ ನಾವು ಜಿಲ್ಲಾಧಿಕಾರಿಗೆ ಪತ್ರ ಬರ್ತೀವಿ. ಆ ಪತ್ರ ಪ್ರಕಾರ ನಮ್ಮ ಶ್ರೇಷ್ಠರಾದರೆ ಅವ್ರೇನು ಈ ವಿಚಾರ, ಅವ್ರೇನು ನಮ್ಮ ವಿಷಯ ಏನು ಅಂತಾರೆ, ಎಲ್ಲಿ ಕಳಿಸ್ತಾರೆ ಅವರು ಉತ್ತರ ಪ್ರಶ್ನೆ ಮಾಡಿ.
ಈ ವರ್ಷ ಪೂರ್ವ ಮುಂಗಾರು ಮಳೆಗೆ ಹಾಗೂ ಮೋಡ ಕವಿದ ವಾತಾವರಣದಿಂದ ಹೆಸರು ಬೇಳೆಗಳು ಹಳದಿ ರೋಗ, ಬೂದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೇಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು. ಕಳೆದ 2 ವರ್ಷಗಳಿಂದ ರೈತರಿಗೆ ಬೆಳೆ ವಿಮೆ ಬಂದಿಲ್ಲ. ಕೂಡಲೇ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು. ಹೆಸರು ಬೇಳೆಗಳಿಗೆ ಬರ ಘೋಷಿಸಬೇಕೆಂದು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತೆ ಮಹಿಳೆಯರಾದ ಸವಿತಾ ಉಮೇಶ ನಾಗರೆಡ್ಡಿ ತಿಳಿಸಿದರು.
ನಮ್ಮಲ್ಲಿ ಇದು ಮಳೆ ಆಶ್ರಿತ ಭೂಮಿ ಆಗಿರೋದ್ರಿಂದ ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು. ಪ್ರತಿಯೊಬ್ಬ ರೈತನು 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ. ಸಸಿ ಸ್ವಲ್ಪ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ, ಕೀಟ ಬಾಧೆಯಿಂದ ಎಲ್ಲ ನಾಶ ಆಗಿ ಹೋಗಿದೆ. ಅದಕ್ಕೆ ಸರ್ಕಾರ ಇದಕ್ಕೆ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸ್ಬೇಕು. ಮತ್ತು ಅವ್ರಿಗೆ ಎಲ್ಲ ನಮ್ಮ ರೈತರಿಗೆ ಎಲ್ಲರಿಗೂ ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳಾಗ್ಬೇಕು. ಪ್ರತಿಯೊಬ್ಬರು ಕೃಷಿ ಅಧಿಕಾರಿಗಳು ಭೇಟಿ ಕೊಟ್ಟು ರೈತರಿಗೆ ಸಲಹೆ ಕೊಡ್ಬೇಕು. ಮತ್ತೆ ಇದನ್ನೇನೈತಲ್ಲ, ಈ ಮುಂದಿನ ದಿನಗಳಲ್ಲಿ ಏನೇನ್ ಹಾನಿಯಾಗಿದೆ ರೈತರಿಗೆ, ಆ ನಷ್ಟವನ್ನು ಭರಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಇದನ್ನ ಮತ್ತೆ ಅವ್ರು ಪರಿಗಣಿಸಿ ಹೋದಲ್ಲಿ ಎಲ್ಲಾ ತಾಲೂಕಾ ಮತ್ತು ಗ್ರಾಮದ ಮಟ್ಟದಿಂದ ಎಲ್ಲಾ ರೈತರು ಕೂಡಿ ಉಗ್ರ ಹೋರಾಟಕ್ಕೆ ಇಳಿಯುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗತ್ತೆ.
ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ವಸಂತ ಸಿದ್ದಕೊಪ್ಪ, ಮೌಲಾ ಸಾಬ್ ನದಾಫ್, ಅಮ್ಮಾದ ಅಲಿ ವಾಲಿಕಾರ, ಗುರುಪಾದಪ್ಪ ಕಮತರ, ಅನೇಕ ರೈತರು ಪರಿಹಾರ ಕೊಡಲು ಆಗ್ರಹಿಸಿದರು. 9 live news, Koppal.